Welcome back to my channel. ಸ್ನೇಹಿತರೆ, ಆದಾಯ ಹೆಚ್ಚಾಗಬೇಕು ಅಂದರೆ ಮನೆಯಲ್ಲಿ ತುಂಬ ಎತ್ತರದ ಮಟ್ಟದಲ್ಲಿ ನಾವು ಬೆಳಿಬೇಕು ಅನ್ನೋದಾದರೆ ಈ ಚಿಕ್ಕ ಪರಿಹಾರಗಳನ್ನ ಇದು ನೀವು ಫಾಲೋ ಮಾಡೋದೇ ಆದರೆ, ಅಂದರೆ ತಿಂಗಳಲ್ಲಿ 1ನೇ ತಾರೀಕು ನಾವು ಈ ರೀತಿ ಫಾಲೋ ಮಾಡೋದ್ರಿಂದ ಆ ತಿಂಗಳು ಪೂರ್ತಿ ನಮಗೆ ಬರುವ ಸಂಬಳ ಒಂದಕ್ಕೆ ತಗೊಂಡ್ರೆ ಇನ್ನೊಂದಕ್ಕೆ ಸಾಕಾಗಲ್ಲ, ಇನ್ನೂ ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ ಅನ್ನೋ ಥರ ನಾವು ಇರ್ತೀವಿ. ಆದರೆ ಆದಾಯ ಹೆಚ್ಚಾಗುತ್ತೆ, ಇನ್ನೂ ಉಳಿತಾಯ ಕೂಡ ಮಾಡಬಹುದು. ಅಷ್ಟು ಚೆನ್ನಾಗಿರುವಂಥ ಒಂದು ರೆಮಿಡಿನ ಹೇಳ್ತೀನಿ ಸ್ನೇಹಿತರೆ. ತುಂಬ ಸರಳವಾದ ವಿಧಾನ. ನಾವು ಯಾವಾಗ್ಲೂ ಅಷ್ಟೇ ಯಾವ ದಿನ ನಮಗೆ ಯಾವ ವಸ್ತುಗಳನ್ನ ತಗೊಂಡು ಬರಬೇಕು ಅನ್ನೋದು ಕೂಡ ಒಂದು ಸ್ವಲ್ಪ ಗೊತ್ತಿರಲ್ಲ. ಆದರೆ ಈ ಸಣ್ಣ ವಸ್ತುಗಳಲ್ಲಿ ಒಂದು ದೊಡ್ಡ ಬದಲಾವಣೆ ಅನ್ನೋದು ಇದ್ದೇ ಇರುತ್ತೆ. ತಪ್ಪದೆ 1ನೇ ತಾರೀಕು, ಯಾಕೆ ಅಂದರೆ ಆ ತಿಂಗಳ ಪೂರ್ತಿ ನಿರ್ಧಾರ ಮಾಡೋದು ಅನ್ನೋದು 1ನೇ ತಾರೀಕು ಸ್ನೇಹಿತರೆ. ತುಂಬ ಜನಕ್ಕೆ 1ನೇ ತಾರೀಕೇ ಸಂಬಳ ಬರುತ್ತೆ ಅಂತ ಏನೂ ಹೇಳೋಕ್ಕಾಗಲ್ಲ. 5ನೇ ತಾರೀಕು, 7, 10 ಈ ರೀತಿ ಎಲ್ಲ ಸಂಬಳ ಬರೋ ದಿನಾಂಕಗಳು ಇರುತ್ತೆ. ಆದರೆ ಅದನ್ನೆಲ್ಲ ನೀವು ಲೆಕ್ಕಕ್ಕೆ ತಗೊಳ್ಳದೆ 1ನೇ ತಾರೀಕು ಅನ್ನೋದು ನಮಗೆ ಆ ತಿಂಗಳ ಪೂರ್ತಿ ನಿರ್ಧಾರ ಆಗೋದ್ರಿಂದ ಒಂದು ಒಳ್ಳೆಯ ಬದಲಾವಣೆನ ತಂದುಕೊಡುವಂತಹ ಶಕ್ತಿದಾಯಕವಾದ ಎರಡು ವಸ್ತುಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ನಿಮಗೆ ಯಾವುದು ಬೇಗ ಹತ್ತಿರದಲ್ಲೇ ಸಿಗುತ್ತೋ ಅದನ್ನು ನೀವು ಸಂಜೆಯ ಒಳಗೆ ಈ ವಸ್ತುಗಳನ್ನ ಮನೆಗೆ ತಗೊಂಡು ಬರಬಹುದು. ಎರಡೂ ತಗೊಂಡು ಬರ್ತೀವಿ ಅನ್ನೋದಾದರೂ ಇನ್ನೂ ಸಂತೋಷ. ನಿಮ್ಮ ಮನೆಯಲ್ಲಿ ಇದಕ್ಕೂ ಮುಂಚೆ ಈ ವಸ್ತುಗಳು ಇದ್ರೂ ತೊಂದರೆ ಇಲ್ಲ ಸ್ನೇಹಿತರೆ, ತಗೊಂಡು ಬನ್ನಿ. ಯಾಕೆ ಅಂದರೆ ಆ ಒಂದು ವಸ್ತುಗಳು ಬಂದು ಶಕ್ತಿದಾಯಕವಾಗಿ ಇರುತ್ತೆ. ಮಹಾಲಕ್ಷ್ಮಿಗೆ ತುಂಬ ಹತ್ತಿರವಾದ ವಸ್ತುಗಳು. ಒಂದು ಹಳದಿ. ನೀವು ಬೇಕಂದರೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ತುಂಬ ಜನ ನಾವು ಈಗ ಗ್ರಾಸರೀಸ್ ತಗೊಳ್ತೀವಿ. ಆ ಗ್ರಾಸರೀಸ್ಗೆ ಲಿಸ್ಟು ಅಂತ ಮಾಡ್ತೀವಿ ನೋಡಿ. ಆ ಲಿಸ್ಟ್ ಮಾಡುವಾಗ ಕೂಡ ಮೊದಲು ನಾವು ಹಳದಿನ ಬರಿಬೇಕಾಗುತ್ತೆ. ಅರಿಶಿನ ಬರೆಯೋದ್ರಿಂದ ಬದಲಾವಣೆ ಏನಾಗ್ಬೋದು ಅನ್ನೋದು ಕೂಡ ನಿಮಗೆ ಅನಿಸ್ಬಹುದು ಸ್ನೇಹಿತರೆ. ಹೌದು, ತುಂಬ ದೊಡ್ಡ ಮಟ್ಟದಲ್ಲಿ ಬದಲಾವಣೆಗಳಾಗುತ್ತೆ. ಈ ಸಣ್ಣ ಸಣ್ಣ ವಿಚಾರಗಳನ್ನ ನಾವು ಸ್ವಲ್ಪ ಸರಿ ಮಾಡಿಕೊಂಡ್ರೆ ಎಷ್ಟೋ ಹಣಕಾಸಿನ ವಿಚಾರಗಳಲ್ಲಿ ಬಹು ಬೇಗ, ಅಂದರೆ ಸಾಲಗಳು ಮಾಡ್ಕೊಂಡಿದ್ರೆ ಅದನ್ನು ತೀರಿಸಬಹುದು, ಆದಾಯ ಹೆಚ್ಚಾಗುತ್ತೆ, ಮನೆಯಲ್ಲಿ ಸಮೃದ್ಧಿ ತುಂಬಿರುತ್ತೆ ಸ್ನೇಹಿತರೆ. ನಾವು ದಿನದಿಂದ ದಿನಕ್ಕೆ ಅಭಿವೃದ್ಧಿ ಕಾಣ್ತೀವಿ, ಅಷ್ಟು ಬದಲಾವಣೆ ತಂದುಕೊಡುತ್ತೆ. ಸಮುದ್ರ ಮಂಥನವಾದಾಗ ಮೊದಲು ನಮಗೆ ಈ ಉಪ್ಪು ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಇದು ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ. ಉಪ್ಪನ್ನು ನಾವು ಎಷ್ಟು ಬಳಸ್ತೀವಿ, ಯಾವ ರೀತಿ ತಗೊಳ್ತೀವಿ ಅನ್ನೋದ್ರ ಮೇಲೆ ಕೂಡ ನಮ್ಮ ಬೆಳವಣಿಗೆ ಇರುತ್ತೆ. ತಪ್ಪದೆ ನೀವು ಅರಿಶಿನ ಒಂದು 50 ಗ್ರಾಮ್ ಪ್ಯಾಕೆಟ್ ಆದ್ರೂ ತಗೊಂಡು ಬರಬಹುದು. ಹಾಗೆ ಕಲ್ಲುಪ್ಪು ಸ್ನೇಹಿತರೆ, ತುಂಬ ಜನ ಸಾಲ್ಟ್ ಅಂದರೆ ಪುಡಿ ಉಪ್ಪು ಅಂತ ಅಂದ್ಕೊಳ್ತಾರೆ. ಪುಡಿ ಉಪ್ಪಲ್ಲ, ಕಲ್ಲುಪ್ಪನ್ನು ತಗೊಂಡು ಬರಬೇಕಾಗುತ್ತೆ ಒಂದು ಪ್ಯಾಕೆಟು. ನೀವು ಇವೆರಡೂ ನಿಮಗೆ ಆಗುತ್ತೆ ಅನ್ನೋದಾದರೆ ತುಂಬ ಸಂತೋಷ. ಇಲ್ಲ ಇವೆರಡರಲ್ಲಿ ಯಾವುದಾದ್ರೂ ಒಂದು ತಗೊಂಡು ಬಂದರೂ ನಡೆಯುತ್ತಾ ಅಂತ ಹೇಳಿದ್ರೆ ಹೌದು, ತಗೊಂಡು ಬರಬಹುದು. ಹಾಗೆ ನಾನಿಲ್ಲಿ ಡಿಸ್ಪ್ಲೇನಲ್ಲಿ ಎರಡೇ ತೋರಿಸಿದ್ದೀನಿ. ಇನ್ನೂ ಒಂದು ಕೂಡ ನೀವು ಈ ಪಟಿಕ ಬೆಲ್ಲ ಅಂತ ಏನು ಹೇಳ್ತೀವಿ ಸ್ನೇಹಿತರೆ, ಕಲ್ಲು ಸಕ್ಕರೆ ಕೂಡ ತಗೊಂಡು ಬರಬಹುದು. ಕಲ್ಲು ಸಕ್ಕರೆ, ಪಟಿಕ ಬೆಲ್ಲ ಎರಡೂ ಒಂದೇ ಥರನೇ ಇರುತ್ತೆ. ಅದನ್ನು ಕೂಡ ನೀವು ತಗೊಂಡು ಬರಬಹುದು. ನಾವು ಯಾವಾಗ್ಲೂ ಈ ಪಂಚಾಮೃತ ಮಾಡುವಾಗ ಅದನ್ನು ಬಳಸ್ಕೊಳ್ತೀವಿ. ಏನಾದರೂ ನೈವೇದ್ಯಗಳು ಮಾಡುವಾಗಲೂ ಕೂಡ ಅದನ್ನು ಬಳಸ್ತೀವಿ. ಈ ತಿಂಗಳಲ್ಲಿ ಈ ರೀತಿ ಮೊದಲನೇ ದಿನ ನೀವು ತಗೊಂಡು ಬರೋದ್ರಿಂದ ತುಂಬ ಒಂದು ಪಾಸಿಟಿವ್ ಆಗಿ ಇರುತ್ತೆ ಸ್ನೇಹಿತರೆ. ಇದನ್ನು ತಗೊಂಡು ಬಂದು ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಡೌಟ್ ಬರುತ್ತೆ. ಸಾಧ್ಯವಾದರೆ ನೀವು ಈ ದಿನ ದೇವ್ರ ಮನೆಯಲ್ಲಿ ಇಟ್ಬಿಡಿ ತಗೊಂಡು ಬಂದಿರುವ ವಸ್ತುಗಳನ್ನ. ಹಾಗೆ ಪೂರ್ತಿಯಾಗಿ ಈ ದಿನ ಪೂರ್ತಿ ನೀವು ಹಾಗೆ ಇಟ್ಬಿಡಿ. ಮಾರನೇ ದಿನ ಅದನ್ನು ತಗೊಂಡು ನೀವು ಅಡುಗೆಗೆ ಬಳಸ್ಕೊಳ್ಳಿ ಸ್ನೇಹಿತರೆ. ಇನ್ನೇನು ನಾವು ಅದನ್ನೇನು ವೇಸ್ಟ್ ಮಾಡಲ್ಲ. ಆ ಅಡುಗೆಗೆ ಬಳಸುವಾಗ ದಿನದಿಂದ ದಿನಕ್ಕೆ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ನಾವು ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಮಗೂ ಕೂಡ ತುಂಬ ಎಲ್ಲರ ಥರ ಚೆನ್ನಾಗಿರೋದಕ್ಕೆ ಆ ತಾಯಿ ಅನುಕೂಲ ಮಾಡಿಕೊಡ್ತಾಳೆ. ಇಷ್ಟು ಶಕ್ತಿದಾಯಕವಾಗಿರುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.